Very good morning and welcome to Sharath's journey. ಇವತ್ತು ನಾನು ಬೆಳಿಗ್ಗೆ ಆರು ಗಂಟೆಗೆ ಎದ್ದೆ. ಮೇನ್ ಕಾರಣ ಏನಂದ್ರೆ ಇವತ್ತು ಇಂಡಿಯಾಗೆ ಹೋಗ್ತಾ ಇದ್ದೇನೆ. After one and half years ಇಂಡಿಯಾಗೆ ಫ್ಲೈಟಲ್ಲಿ ಹೋಗ್ತಿರೋದು. ಆ, ಇವತ್ತಿನ ಫ್ಲೈಟ್ ಬಂದು ವರ್ಜಿನ್ ಅಟ್ಲಾಂಟಿಕ್ ಅಂತ. ಆ್ಯಂಡ್ ಇವಾಗಷ್ಟೇ ಬ್ರಷ್ ಮಾಡಿ ರೆಡಿ ಆಗೋಕೆ ಸ್ಟಾರ್ಟ್ ಆಯಿತು. ಇನ್ನೇನಿಲ್ಲ, ಬರೀ ಪ್ಯಾಕಿಂಗ್ ಮಾಡೋದು ಆ್ಯಂಡ್ ಚೆಕ್ ಲಿಸ್ಟ್ನೆಲ್ಲ ಒಂದ್ಸರಿ ನೋಡಿ ಎಲ್ಲ ಐಟಮ್ ಇದೆ ಅಂತ ಚೆಕ್ ಮಾಡಿ, ಮನೆಯದ್ದೆಲ್ಲ ಕೆಲಸ ರ್ಯಾಪ್ ಮಾಡಲಿಕ್ಕಿದೆ, ಅದನ್ನೆಲ್ಲ ಮಾಡಿ ಸೀದಾ ಏರ್ಪೋರ್ಟ್ ಕಡೆ ಪ್ರಯಾಣ. ಸೊ ಇನ್ನು ಡಿಲೇ ಮಾಡದೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ, which is a trip to India from San Francisco. Let's go.
Right, check in bag ready ಆಯಿತು. ಒಂದು ಚೆಕ್ ಇನ್ ಬ್ಯಾಗ್, ಇನ್ನೊಂದು ಕ್ಯಾಬಿನ್ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೆ ನಾನು. ಆಮೇಲೆ ಒಂದು ಲ್ಯಾಪ್ಟಾಪ್ ಬ್ಯಾಗ್, ಈ ಥರದ್ದು ಇಷ್ಟು ಮೂರು ಬ್ಯಾಗ್ ಇದೆ. ಇದನ್ನು ತೊಗೊಂಡು ಇನ್ನೀಗ ಏರ್ಪೋರ್ಟ್ ಕಡೆಗೆ ಹೋಗುವ. ಕಾರ್ಟ್ ಇದೆ, ಬಟ್ ಆ ಕಾರ್ಟಿಗೆ ಪೇ ಮಾಡಬೇಕು ಸೆವೆನ್ ಡಾಲರ್. ಅದಕ್ಕೆ ನಾನು ಡೈರೆಕ್ಟಾಗಿ ಹೀಗೆ ತೊಗೊಂಡು ಹೋಗುವ ಅಂತ. Go inside the check in counter. So problem ಆಗಿದೆ, ಡೆಲ್ಟಾ ಏರ್ಲೈನಿಂದ ವರ್ಜಿನ್ ಅಟ್ಲಾಂಟಿಕ್ ಕೌಂಟರ್ಗೆ ಹೋಗಬೇಕು, because ನನ್ನ ಫ್ಲೈಟ್ ಇದು ವರ್ಜಿನ್ ಅಟ್ಲಾಂಟಿಕಲ್ಲಿ. I need to walk a little bit. Bags check in ಮಾಡಿ ಆಯಿತು. ಇವಾಗ ನೆಕ್ಸ್ಟ್ ಸೆಕ್ಯೂರಿಟಿ ಚೆಕ್ಗೆ ದೊಡ್ಡ ಕ್ಯೂ ಇದೆ, ಬಟ್ ಟೆನ್ ಮಿನಿಟ್ಸಲ್ಲಿ ಆಗುತ್ತೆ ಅಂತಿದೆ. So hopefully I'll be there in the gate in fifteen minutes. Four ಫೋರ್ಟಿಗೆ London Heathrow A five on time ಅಂತಿದೆ. My gate is little far, so I have to walk. ಓ, ಅಲ್ಲಿ ನೋಡಿ, ಎಮಿರೇಟ್ಸ್ ಎ ತ್ರೀ ಏಯ್ಟಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಎ ತ್ರೀ ಏಯ್ಟಿ. ಅದಕ್ಕೆ ನಾಲ್ಕು ಎಂಜಿನ್ ಇದೆ, ಈ ಕಡೆ ಎರಡು, ಆ ಕಡೆ ಎರಡು, ಒಟ್ಟು ನಾಲ್ಕು. ಇದು ಯಾವುದೋ ಏರ್ ಫೋರ್ಸ್ಗಳು ಅಲ್ಲಿ ಕೆ ಎಲ್ ಎಮ್ ಮತ್ತು ಏರ್ ಲಿಂಗಸ್. ಫ್ಲೈಟ್ ಆಲ್ರೆಡಿ ಬಂದಿದೆ ಎ ಫೈವ್ ಗೇಟಲ್ಲಿ. ಚೆಕ್ ಇನ್ ಪ್ರಾಸೆಸ್ ಎಲ್ಲ ಆಯಿತು. ಅರೌಂಡ್ ಟ್ವೆಂಟಿ ಮಿನಿಟ್ಸಲ್ಲಿ ಚೆಕ್ ಇನ್ ಆಗಿ ಪಟಾಪಟ್ ಎಕ್ಸ್ಪ್ರೆಸ್ ಗಾಡಿ ಥರ ಎಲ್ಲ ಆಯಿತು. ಸ್ಪೆಷಲ್ ಆಗಿ ಒಂದು ಚೇಂಜ್ ನಾನೇನು ಅಬ್ಸರ್ವ್ ಮಾಡಿದ್ದಂದರೆ, ಬ್ಯಾಗಿಂದ ಏನು ಐಟಮ್ ತೆಗೆಯೋ ಹಾಗೆ ಬರಲಿಲ್ಲ. ಎಲ್ಲನೂ ಬ್ಯಾಗ್ ಒಳಗಡೆ ಇಟ್ಟು ಸೆಕ್ಯೂರಿಟಿ ಚೆಕ್ ನಡೀತು. ಸೊ ಇನ್ನೊಂದು ಮುಕ್ಕಾಲು ಗಂಟೆಯಲ್ಲಿ ಗೇಟ್ ಓಪನ್ ಆಗುತ್ತೆ. ಆಮೇಲೆ ಕ್ಯೂ ನಿಂತ್ಕೋಬೇಕು. ಝೋನ್ ಪ್ರಕಾರ ಕರೀತಾರೆ, ಆಮೇಲೆ ಒಳಗಡೆ ಹೋಗೋದು. Finally it is boarding time.
So boarding ಎಲ್ಲ ಆಯಿತು. ಎಕಾನಮಿ ಕ್ಲಾಸಲ್ಲಿ ಹಿಂದ್ಗಡೆ ರೋವಲ್ಲಿ sixty four B seat number. Full rush ಇತ್ತು. ಲಾಸ್ಟಿಗೆ ನನ್ನನ್ನು ಕರೆದು ಗ್ರೂಪ್ ಟೆನ್. ಲೆಗ್ ರೂಮ್ ಎಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ಸ್ವಲ್ಪ ಆ್ಯಾವ್ರೇಜ್ ಆಗೇ ಇದೆ. So this is the leg room. ಅಷ್ಟೇ ಸ್ಪೇಸ್ ಇದೆ. But good thing is seats ಎಲ್ಲ ಚೆನ್ನಾಗಿದೆ. ಹೊಸ ಫ್ಲೈಟ್ ಅನಿಸುತ್ತೆ. This is seven eight seven Dreamliner. ಅದಕ್ಕೆಲ್ಲ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಿದೆ. ಆ್ಯಂಡ್ ಸೀಟ್ಸ್ ಎಲ್ಲ ಹೊಸದಾಗಿದೆ. There is no problem. ಇದೊಂದು headphone, pillow and blanket.
Once again, ladies and gentlemen, if you could take your seats as soon as possible and then move to the gate. Thank you. If there is an airbag attached, make sure it's not twisted. You can open your seatbelt like this.
Okay, the flight is departing on time. Push back ಆಗ್ತಾ ಇದೆ. Should be on time. Finally ಬೆಂಗಳೂರಿಗೆ ಆಗಮನ ಆಯಿತು, towards Terminal two Bengaluru. First time ಬರ್ತಿರೋದು ಬೆಂಗಳೂರಿನ ಟರ್ಮಿನಲ್ ಟೂಗೆ. ಸಕ್ಕತ್ತಾಗಿ ಕಾಣ್ತಿದೆ ಟರ್ಮಿನಲ್ ಟೂ. ದೀಪಾವಳಿ ವೈಬ್ಸ್ ಇನ್ನೂ ಹಾಗೆ ಇದೆ.
ಒಂದು ಗೇಟ್ ಬಂದು ಒನ್ ಅಲ್ಲಿದೆ. ಬ್ಯಾಗ್ ಕ್ಲೇಮ್ ಮಾಡಲಿಕ್ಕೆ ಹೋಗ್ಬೇಕು ಇವಾಗ. ನೋಡುವ ಎಷ್ಟೊತ್ತಾಗುತ್ತೆ ಅಂತ ಬ್ಯಾಗ್ ಸಿಕ್ಲಿಕ್ಕೆ. Welcome to Terminal two. It is huge, I would say. ಚೆನ್ನಾಗಿ ಮಾಡಿದ್ದಾರೆ. ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಪಿಕಪ್, ಮೇಲ್ಗಡೆಯಿಂದ ಬಂದಿದ್ದು. ಅಲ್ಲಿ ಪಿಕಪ್ ಮಾಡ್ಲಿಕ್ಕೆ ನಂಬರ್ ಇಟ್ಟಿದ್ದಾರೆ. ಸೊ ಅಲ್ಲೇ ಬಂದು ಪಿಕಪ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸಖತ್ ಸ್ಪೇಷಿಯಸ್ ಆಗಿದೆ Terminal two. Such a huge improvement. Welcome to Bengaluru Terminal two.
Hello.
Appachi Krishna Prakash here to pick me up.
Hi.
Almost one and half year ಆದ್ಮೇಲೆ ಮೀಟ್ ಆಗ್ತಿದ್ದೀವಿ. Terminal two is beautiful ಅಲ್ಲ? ಹ್ಮ್ ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಬಂದಿದೆ. ಎಲ್ಲ ಕಡೆ ನಾಯ್ಸ್ ಆಗೋ ಥರ. ಆ್ಯಂಡ್ ಇದು ಇಷ್ಟ ಆಯ್ತು ನನಗೆ, ಪಿಕಪ್ ಪಾಯಿಂಟ್ ಎಲ್ಲ. ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಿದೆ, ಇನ್ನೂ ನಡೀತಾ ಇದೆ. ಪಿಲ್ಲರ್ಸ್ ಎಲ್ಲ ಬಂದಿದೆ ಅಂದ್ರೆ ಒಂದು ಸ್ವಲ್ಪ ಪ್ರೋಗ್ರೆಸ್ ಇದೆ ಹಾಗಾದ್ರೆ. ಬಟ್ ಟೈಮ್ ತಗೊಳತ್ತೆ ಅನ್ಸುತ್ತೆ. ತುಂಬಾ ದೊಡ್ಡ ಸ್ಟ್ರೆಚ್ ಅಲ್ಲ ಇದು, ಒಂದು ಇಪ್ಪತ್ತು ಕಿಲೋಮೀಟರ್ ಇರ್ಬೋದಾ?
Yes yes ಜಾಸ್ತಿ ಇದೆ ಇದು.
ಹೆಬ್ಬಾಳ ಅವ್ರಿಗೆ ಹೋಗ್ಬೇಕಲ್ಲ.
ಕೆ ಆರ್ ಕೆ ಆರ್ ಪುರಮಿಂದ ಶುರು ಆಗೋದು ಇದು. ಅದೇ ಅಂದರೆ ವಯಾ ಹೆಬ್ಬಾಳೆ, ಕೆ ಆರ್ ಪುರಮಿಂದ ಬರೋದು.
ಓಕೆ, ಹಾಂ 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 ಆದರೆ ಮಾತ್ರ ಒಳ್ಳೆ ಇದು ಅಲ್ಲ.
ಹ್ಞೂ
Good morning from Bengaluru once again. ಬೆಳಿಗ್ಗೆ ಒಂದು ಸ್ವಲ್ಪ ಬಂದ ನಂತರ ರೆಸ್ಟ್ ತಗೊಂಡೆ. ಒಂದು ಎರಡು ಗಂಟೆ ಸಣ್ಣ ನಿದ್ದೆ ಆದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ಹೊರಗಡೆ ಒಂದು ಸ್ವಲ್ಪ ಎಕ್ಸ್ಪ್ಲೋರೇಷನ್ ಮೋಡಿಗೆ ಬಂದಿದ್ದೇವೆ. ಏನಂದರೆ ಇವತ್ತು ಇವಾಗ ಫ್ಯಾಮಿಲಿ ಗೆಟ್ ಟುಗೆದರ್ ಥರ, ಆಮೇಲೆ ಒಂದು ಸ್ವಲ್ಪ ಕೆಲಸನೂ ಇದೆ ಬೆಂಗಳೂರಲ್ಲಿ. ಹಾಗೆ ಪ್ರಕಾಶ್ ನೀವು ಆಗಲೇ ನೋಡಿದ್ದೀರಾ, ನನ್ನನ್ನು ಪಿಕ್ ಮಾಡಿದ್ದ, ಅವ್ರ ಮನೆಯಲ್ಲೇ ಎಷ್ಟೊತ್ತಿದ್ದೆ. ಇನ್ನು ಅಕ್ಕನ ಮನೆಗೆ ಹೋಗಿ ಅಲ್ಲಿ ಒಂದು ಮೀಟಪ್ ಆದಮೇಲೆ ನಮ್ಮದು ದಿನಚರಿ ಸ್ಟಾರ್ಟ್ ಆಗುತ್ತೆ. Let's start the day in Bengaluru. ಇದು ನೋಡಿ ಬೆಂಗಳೂರು ಅಂದರೆ garden city. Metro construction most likely ನಾಗವರದಿಂದ connection ಅಲ್ಲ, ಕೆ ಆರ್ ಪುರಂಗ
ಇದು ಅಲ್ಲ, ಹಾಂ, K R Puram to airport.
Airport. ಇದು ಮೇನ್ ಔಟರ್ ರಿಂಗ್ ರೋಡ್ ಅಂತ ತುಂಬಾ ಫೇಮಸ್. ಇವಾಗ ಇದು ಇನ್ನರ್ ರಿಂಗ್ ರೋಡ್ ತರನೇ ಟ್ರಾಫಿಕ್ ಬಂದ್ಬಿಟ್ಟಿದೆ, ಅಷ್ಟು ವೆಹಿಕಲ್ ಹೋಗ್ತಿದೆ ನೋಡಿ.
It's not outer anymore, it's inner.
It is <laughs> it is inner ring road. Yeah, ನಾ ಗೊತ್ತಿದ್ದ ಹಿಂದೆ ಗೊತ್ತಿದ್ದ ಹೆಂಗೆ ಕ್ಷಮಂಗ್ ಗೊತ್ತಿದ್ದ? ನಾನು ಸರ್ಪ್ರೈಸ್ ಕೊಡುವ ಹೇಳಿ ಮಾಡಿದ್ದು.
ಹಾಯ್ ಹಾಯ್, ಯಾರಾಗ ನಿನ್ನ ಇನ್ಸ್ಟಾದಾಗ ಬಂತ ಬಕ್ಕು ನಾವು ಹಾ ನಿಧಾನಕ್ಕೆ ಬಕ್ಕು ಪಪ್ಪರಪ್ಪಗೆಲ್ಲ ಒಂದು ಒತ್ತರ ಮನೆ ಮಾಡೋ ಮಾಡಿ ನಿನ್ನೆರಡು ಹನ್ನೆರಡು ಗಂಟೆ ಕೂತ್ಕೊಂಡು ವರ್ಕೆ ಹಾಕೊಂಡಿಲ್ಲ ನೋಡಿ ಕೋಡಿತ್ತು ಹೆಂಗ್ ದೇವ್ರ ತರ ಹಿಡ್ಕೊಂಡು ಹೋಗ್ತದೆ.
ಹಾ,
ಹಾಂ, ಹೌದಾ? ಕಳಿಸಿದ್ದ ಯಾರು ಹಾಕಿದ್ದ?
ಎಂತರ ಡೈನಿಂಗ್ ಟೇಬಲ್
ನೀನು ಹಿಂಗ ವಿಡಿಯೋ
ಅಲ್ಲ, ಇದು ಅದೆಂತ ಅಲ್ಲಿ ಗರ್ಪಿದ್ದು ರೋಡು
ಅದು ಗಟ್ಟರ್ ಕ್ಲೀನಿಂಗ್.
ಅಪ್ಪು ಹೆಂಗ ಸುತ್ತ ಹಾಕೊಂಡು ಬಂದದ್ದು ಮತ್ತೆ ಹಿಂದಂದಾಗಿ ಬಂದ ಹೆಂಗ.
ಹಾ, ಅಪ್ಪು ಒಯ್ದಿತ್ಲಾಗ ಹಿಂಗೆಲ್ಲ ಬರಕ್ ಈಚೆ ರೋಡಿಲ್ಲಿ ಹಿಂಗೆ ಬಂದಿತ್ಲಾಗ ಬರಕ್ ಹೋಗ್ತಪ್ಪ ಅಪ್ಪು.
ಹ್ಮ್ ಹೆಂಗ ಇಲ್ಲದ್ರೆ ಬರ್ತಿತ್ತಿದೆ, ಲಗೇಜ್ ಇದ್ದಲ್ಲ ಅದಕ್ಕೆ ಹೆಂಗ ಮತ್ತೆ ಹೆಂಗ ಮಾಡಿದ್ದು. ಹ್ಮ್ ಈಗ ಟಿಪ್ಸ್ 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 ಕೊಡಿ.
ನನಗೆ ಕ್ಯಾಬಿಗೆ ಒಂದು ಸಾವಿರ ಜಾಸ್ತಿ ಆಯ್ತು ಸುತ್ತಾಕಿ ಬಂದದ್ದು.
ಇಂದು ಫುಲ್ ಪ್ರಕಾಶಂದೇ ಎಲ್ಲ ಪಿಕಪ್ ಇಂದ ಹಿಡಿದು.
ಹಾ, ನಿನಗೆ ತೆಂಗಿನೆಣ್ಣೆ ಕೊಡುವ.
ಮಕ್ಕಳಿ ಹಿಂಗೊಂದು ಲಟ್ಟೆ ಬಿಡೋದು.
ಹಾ, ಆದ್ರೂ ರಜಾ ಫ್ಲಾಪ್ ಆಯ್ತು ಫೇಸ್ಬುಕ್ ಇಲ್ಲಿ ಬಂದ ಕಾರಣ.
ಆ ಏನಾಗೆ ಕಂಡಿರೆ ಇಲ್ಲೇ
ನಿನ್ನ ಕಂಡಿಲ್ಲ, ಕವಿತಕ್ಕನ್ ಕಂಡಿದ್ದು ಫುಲ್.
ಬಾವ ಹೊತ್ತಪ್ಪ ಬಕ್ಕು ಹೆರಟಿದ.
ಹ್ಮ್ ಸರಿ.
ನೀನು ಹಿಂಗೊಂದು ಅಯ್ಯೋ ದೇವ್ರೇ, ನನಗೆ ಡೌಟ್ ಉಂಟು. ಮೇಘನುದೇ ಫೋನ್ ಪಿಕ್ ಮಾಡ್ತಿಲ್ಲ. ಮತ್ತೆ ನಿನ್ನೆ ನಿನ್ನೆ ಅಮ್ಮ ಅಲ್ಲ ಇಂದು ದೀಪ ಈಗ ಅಮ್ಮ ಕಾಲ್ ಮಾಡಿದ್ದಿದ್ದು.
ಹಾ
ಆ, ಮನೆಗೆ ಯಾರು ಬಂದವ ಆ ಪುಟ್ಟ ನಮಗೆ ಮೆಸೇಜ್ ನೋಡಿಕೆ ಮಾವು ಬತ್ತನ ಮಾವು ಬತ್ತನ ಕೇಳ್ತೇವೆ ಗೊತ್ತು ಹಿಡಿದು ಹೇಳಿತಲ್ದ.
ಹ್ಮ್ ನಾನ್ ನೆಕ್ಸ್ಟ್ ವೀಕ್ ಒಬ್ಬರು ಹೇಳ್ತಿದ್ದೆ. ಹಾ ಓಕೆ ಅಪ್ಪಾಚಿ, thank you for dropping, thanks for your help. Ah, it feels so nice so long.
Tea coffee, ಅಲ್ಲಿ ಟೆಂಪಲ್, ಆ ಕಡೆ ನೈವೇದ್ಯಂ, Iyengar bakery, Chai craft temple.
After a lot of brainstorming ನಾವು ದಾವಣಗೆರೆ ಬೆಣ್ಣೆ ದೋಸೆ ನಮ್ಮ ನಾರ್ಮಲ್ ಸ್ಪಾಟಲ್ಲೇ ತಿನ್ನೋಣ ಅಂತ ಅಂದ್ಕೊಂಡ್ವಿ.
ಮಾವನ ಸ್ಮೆಲ್ ಬಂದು ಕೊಂಡಿಸಿದ್ರು.
ಹೇಗೆ ಸ್ಮೆಲ್ ಬಂದ
ಉಮ್ಮ ನಿಗಳದ್ದು ಸ್ಮೆಲ್ ಬಂದು ಕೊಂಡಿಸಿದ್ರು. ಉಮ್ಮ ಮತ್ತೆ ಒಂದು ಶೂ, ಎರಡು ಶೂ ಐತದು.
ಶೂ ಕಂಡದ.
Hello, hi
Hello, after long time. ಒಂದೂವರೆ ವರ್ಷ ಮೊದಲು ನೀನು ವ್ಲಾಗ್ ಮಾಡಿರ್ತಿದ್ದೆ, ನೆನಪಿದ್ದ?
ಹಾ ಹಾ ಸ್ಕೂಟರ್ ತೆಗಿ.
ಅಪ್ಪ.
ಹ್ಮ್ ಇಲ್ಲಿ
ಹಾ,
ಹಾ, ಸ್ಕೂಟರ್ ತೆಗಿ.
ಪೊಳ್ಳಿ ಪೊಳ್ಳಿ ಇನ್ನೋಳ್
ಇನ್ನೋಳಿ ಟೆಂಪಲ್ಗೆ ನಿಮಗೆಲ್ಲ ಸ್ವಾಗತ ಹೇಳಿ ವ್ಲಾಗ್ ಮಾಡುತ್ತಿದ್ದೆ.
ಇನ್ನೋಳ್. ಹಾ,
ಅದಾಯ್ತು, ಈಗ ನಾವು ಮೀಟ್ ಆಗ್ತಾ ಇತ್ತು. ಮತ್ತೆ ಹೇಗಿದೆ, ಆರಾಮಾಗಿದೆಯಾ?
ಹೇಗೆ?
ಈಗ ಎಷ್ಟನೇ ಸ್ಟ್ಯಾಂಡರ್ಡ್?
ಆರಾಮಾಗಿದ್ದೀನಿ ಇವಾಗ ಹೇಳ್ದೆ.
ಏಳನೆಯ. ನೋಡು ಎಷ್ಟು ಹೈಟ್ ಇದೆಯಾ ಅಂತ. ಓ, ಇಲ್ಲಿವರೆಗೆ ಬರ್ತೀಯ ನೀನು? ನೈಸ್.
ಇಲ್ಲಿಗೆ ನನ್ನ S F O to Bengaluru ಪ್ರಯಾಣ ಮುಕ್ತಾಯ ಮಾಡ್ತೀನಿ. ಇನ್ನೊಂದು ಸ್ಪೆಷಲ್ ಎಪಿಸೋಡ್ನೊಂದಿಗೆ ಆದಷ್ಟು ಬೇಗ ಸಿಗ್ತೇನೆ. ಅಲ್ಲಿ ತನಕ ಖುಷಿ ಖುಷಿಯಾಗಿರಿ. Take care.